ದ್ವಿತೀಯ ಪಿ ಯು ಸಿ ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಐದು ಅಂಕದ ಅತ್ಯಂತ ಮುಖ್ಯವಾಗಿ ಏನು ಓದಬೇಕು ಅಂತಕ್ಕಂಥ ಸಂಪೂರ್ಣ ಮಾಹಿತಿಯನ್ನು ಕೊಡಲಿದ್ದೇನೆ. ಇಷ್ಟು ಓದಿದರೆ ನೀವಿಲ್ಲಿ ಮೂವತ್ತು ಅಂಕಗಳನ್ನು ಸುಲಭವಾಗಿ ಪಡೆಯಬಹುದು. ಅಂದರೆ ಒಂದು ರೀತಿ ನೀವು ಪಾಸ್ ಆಗಬಹುದು. ಸೊ ಹಾಗಾದರೆ ನೋಡ್ತಾ ಹೋಗೋಣ. ಸೊ ಐದು ಅಂಕಕ್ಕೆ ಓದಬೇಕಾಗಿರ್ತಕ್ಕಂಥ ಪ್ರಮುಖ ಅಧ್ಯಾಯಗಳು ಎಷ್ಟು ಅಂತಕ್ಕಂಥದ್ದು. ಸೊ ಒಟ್ಟಾರೆಯಾಗಿ ನಿಮಗೆ ಇಲ್ಲಿ ಒಂಬತ್ತು ಅಧ್ಯಾಯಗಳು ಇರ್ತಕ್ಕಂಥದ್ದು ರಾಜ್ಯಶಾಸ್ತ್ರದಲ್ಲಿ. ಸೊ ನಾವು ಪ್ರಮುಖವಾಗಿ ಅದರಲ್ಲಿ ಎಲ್ಲ ಅಧ್ಯಾಯಗಳು ಓದ್ತಕ್ಕಂಥ ಅವಶ್ಯಕತೆ ಇಲ್ಲ. ಮೂರು ಬ್ಲೂ ಪ್ರಿಂಟ್ಗಳನ್ನು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದಾಗ ಇದೇ ಅಧ್ಯಾಯದಿಂದ ಐದು ಅಂಕದ ಪ್ರಶ್ನೆಗಳನ್ನು ತೆಗಿತಕ್ಕಂಥ ಸಾಧ್ಯತೆ ನೂರಕ್ಕೆ ನೂರರಷ್ಟು ಹೆಚ್ಚಾಗಿರ್ತಕ್ಕಂಥದ್ದು. ಸೊ ಹಾಗಾದರೆ ಒಟ್ಟಾರೆಯಾಗಿ ರಾಜ್ಯಶಾಸ್ತ್ರದಲ್ಲಿ ಐದು ಅಂಕಕ್ಕೆ ಸಂಬಂಧಪಟ್ಟ ಒಂಬತ್ತು ಪ್ರಶ್ನೆಗಳು ಇರುತ್ತವೆ. ಅದರಲ್ಲಿ ನೀವು ಉತ್ತರಿಸಬೇಕಾಗಿರ್ತಕ್ಕಂಥದ್ದು ಎಷ್ಟಕ್ಕೆ? ಆರು ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಅಂದರೆ ಆರು ಪ್ರಶ್ನೆಗಳಿಗೆ ಉತ್ತರಿಸಿದಾಗ ಒಟ್ಟಾರೆಯಾಗಿ ಮೂವತ್ತು ಅಂಕಗಳನ್ನು ನೀವಿಲ್ಲಿ ಪಡಿತೀರ. ಹಾಗಾದರೆ ಆ ಅಧ್ಯಾಯಗಳು ಯಾವ ಅಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ಅಧ್ಯಾಯ ಒಂದು ಅಂತ ಇದೆ, ಭಾರತದ ರಾಜಕೀಯ ವ್ಯವಸ್ಥೆಯ ಉಗಮ ಮತ್ತು ಬೆಳವಣಿಗೆ ಅಂತ ಇದೆ. ಸೊ ಈ ಅಧ್ಯಾಯದಿಂದ ಫೈವ್ ಪ್ಲಸ್ ಫೈವ್ ಟೆನ್ ಅಂದರೆ ಐದು ಅಂಕದ ಎರಡು ಪ್ರಶ್ನೆಗಳು ಫಿಕ್ಸ್ ಆಗಿ ಬರುತ್ತೆ. ಅಂದರೆ ಈ ಅಧ್ಯಾಯದಲ್ಲಿ ಹೊಸ ಕ್ವಶನ್ ಬ್ಯಾಂಕ್ನಲ್ಲಿ ಏನು ಐದು ಅಂಕದ ಪ್ರಶ್ನೆಗಳಿವೆ ಅಲ್ಲ, ಆ ಪ್ರಶ್ನೆಗಳು ಚೆನ್ನಾಗಿ ಓದ್ಕೊಂಡ್ರೆ ಹತ್ತು ಅಂಕಗಳನ್ನು ಸುಲಭವಾಗಿ ನೀವು ಕವರ್ ಮಾಡ್ಬೋದು. ಅದಕ್ಕೋಸ್ಕರ ಈ ಅಧ್ಯಾಯದ ಐದು ಅಂಕದ ಪ್ರಶ್ನೆಗಳು ಚೆನ್ನಾಗಿ ಓದ್ಕೊಳ್ಳಿ. ಎರಡು ಪ್ರಶ್ನೆಗಳಿಗೆ ಫಿಕ್ಸ್ ಆಗಿ ಉತ್ತರ ಬಿಡಿಸ್ತೀರ. ಈಗ ಎಷ್ಟಾಯಿತು? ಎರಡಾಯಿತು. ಇನ್ನು ನಾಲ್ಕು ಪ್ರಶ್ನೆಗಳು ಮಾತ್ರ, ಅಂದರೆ ಅಧ್ಯಾಯ ಒಂದು ಓದ್ಕೊಳ್ಬೇಕು. ಅದರ ಜೊತೆಗೆ ಅಧ್ಯಾಯ ನಾಲ್ಕು ಸಾಮಾಜಿಕ ಚಳುವಳಿಗಳು ಮತ್ತು ಅವುಗಳ ರಾಜಕೀಯ ಪರಿಣಾಮಗಳು ಅಂತ ಇದೆ. ಇದರಿಂದ ಐದು ಅಂಕದ ಒಂದು ಪ್ರಶ್ನೆ ಬರುತ್ತೆ. ಈ ಅಧ್ಯಾಯದಲ್ಲಿ ಐದು ಅಂಕಕ್ಕೆ ಸಂಬಂಧಪಟ್ಟಂತೆ ಕಡಿಮೆ ಪ್ರಶ್ನೆಗಳಿರ್ತಕ್ಕಂಥದ್ದು. ಸೊ ಅದಕ್ಕೋಸ್ಕರ ಈ ಅಧ್ಯಾಯ ಓದ್ಕೊಂಡ್ರೆ ಐದು ಅಂಕಗಳು, ಅಂದರೆ ಎರಡು ಅಧ್ಯಾಯದಿಂದ ಮೂರು ಪ್ರಶ್ನೆಗಳನ್ನು ನಾವಿಲ್ಲಿ ಕವರ್ ಮಾಡಿದ್ವಿ. ಹಾಗಾದರೆ ನೆಕ್ಸ್ಟ್ ಯಾವ್ದು ಅಧ್ಯಾಯ ಅಂತ ನೋಡ್ತಾ ಹೋಗೋಣ. ಅಧ್ಯಾಯ ಆರು ಅಂತಕ್ಕಂಥ ನೋಡ್ತಾ ಇರ್ಬೋದು, ಭಾರತದ ರಾಜಕೀಯದ ನೂತನ ಪ್ರವೃತ್ತಿಗಳಂತಿದೆ. ಸೊ ಈ ಅಧ್ಯಾಯದಿಂದ five plus five ten fix ಆಗಿ ಬರುತ್ತೆ. ಮೂರು ಬ್ಲೂ ಪ್ರಿಂಟ್ಗಳು ಅಬ್ಸರ್ವ್ ಮಾಡಿ ಕರೆಕ್ಟಾಗಿ ಹೇಳ್ತಾ ಇರತಕ್ಕಂಥದ್ದು. ಸೊ ಫೈವ್ ಪ್ಲಸ್ ಫೈವ್ ಎಷ್ಟಾಗುತ್ತೆ ಇಲ್ಲಿ? ಟೆನ್ ಮಾರ್ಕ್ಸ್. ಅಂದರೆ ಒಟ್ಟಾರೆಯಾಗಿ ಐದು ಪ್ರಶ್ನೆಗಳಿಗೆ ಉತ್ತರಿಸಿದ್ದೀರಾ. ಇನ್ನೂ ಒಂದು ಅಧ್ಯಾಯ ಬೇಕಲ್ಲ, ಅದಕ್ಕೋಸ್ಕರ ಇದೊಂದು ಹೆಚ್ಚುವರಿಯಾಗಿ ಓದಿಟ್ಕೊಳ್ಬೇಕು. ಅಧ್ಯಾಯ ಎಂಟು ಅಂತಾರಾಷ್ಟ್ರೀಯ ಸಂಬಂಧಗಳು ಮತ್ತು ವ್ಯವಸ್ಥೆ ಅಂತ ಇದೆ. ಸೊ ಈ ಅಧ್ಯಾಯದಿಂದ five plus five ten marks. ಅಂದರೆ ಒಟ್ಟಾರೆಯಾಗಿ ಎಷ್ಟು ಓದ್ತಾ ಇದ್ದೀರಾ? ಏಳು ಪ್ರಶ್ನೆ ಓದ್ತಾ ಇದ್ದೀರಾ. ಒಂದು ಹೆಚ್ಚುವರಿಯಾಗಿ ಓದ್ಕೊಳ್ಬೇಕು. ಯಾಕಂದರೆ ಈ ಎಂಟು ಒಂಬ ಆರು ಎಂಟನೇ ಅಧ್ಯಾಯದಲ್ಲಿ ಒಂದು ಅಧ್ಯಾಯದಿಂದ ಐದು ಅಂಕ ಕೊಡಲಿಲ್ಲ ಅಂದರೆ ಮತ್ತೊಂದು ಅಧ್ಯಾಯದಿಂದ ಈ ರೀತಿ ಕವರ್ ಆಗುತ್ತಲ್ಲ, ಅದಕ್ಕೋಸ್ಕರ ಇವು ನಾಲ್ಕು ಅಧ್ಯಾಯಗಳು ಪರ್ಫೆಕ್ಟಾಗಿ ಓದ್ಕೊಂಡು ಉಳಿದ ಐದು ಅಧ್ಯಾಯಗಳು ಸ್ಕಿಪ್ ಮಾಡಿದ್ರೂ ಸಹ ಐದು ಅಂಕದ ಎಲ್ಲ ಪ್ರಶ್ನೆಗಳಿಗೆ ನೀವಿಲ್ಲಿ ಉತ್ತರಿಸಬಹುದು. ಆ ನಾಲ್ಕು ಅಧ್ಯಾಯಗಳು ಯಾವ ಅಂತ ಇನ್ನೊಂದ್ಸಲ ನೋಡ್ಕೊಳ್ಳಿ. ಅಧ್ಯಾಯ ಒಂದು ಭಾರತದ ರಾಜಕೀಯ ವ್ಯವಸ್ಥೆ ಉಗಮ ಮತ್ತು ಬೆಳವಣಿಗೆ, ಐದು ಅಂಕದ ಎರಡು ಪ್ರಶ್ನೆ ಕವರ್ ಆಗ್ತವೆ. ಅಧ್ಯಾಯ ನಾಲ್ಕರಿಂದ ಐದು ಅಂಕದ ಒಂದು ಪ್ರಶ್ನೆ ಕವರ್ ಆಗ್ತಕ್ಕಂಥದ್ದು. ಅದೇ ರೀತಿ ಅಧ್ಯಾಯ ಆರರಿಂದ ಎರಡು ಪ್ರಶ್ನೆಗಳು, ಅಧ್ಯಾಯ ಎಂಟರಿಂದ ಎರಡು ಪ್ರಶ್ನೆಗಳಿಗೆ ಉತ್ತರ ಕವರ್ ಆಗ್ತಕ್ಕಂಥದ್ದು. ಅಂದರೆ ಒಟ್ಟಾರೆಯಾಗಿ ಏಳು ಪ್ರಶ್ನೆಗಳಿಗೆ ಉತ್ತರ ನೀವು ಬಿಡಿಸಬಹುದು, ಒಂದು ಹೆಚ್ಚುವರಿಯಾಗಿ ಓದ್ಕೊಂಡಿರ್ಬೇಕಷ್ಟೆ. ಸೊ ಇಷ್ಟು ಕರೆಕ್ಟಾಗಿ ನೀವು ಓದ್ಕೊಂಡ್ರೆ ರಾಜ್ಯಶಾಸ್ತ್ರದ ಐದು ಅಂಕದ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸ್ತೀರ. ಅದೇ ರೀತಿ ಹತ್ತು ಅಂಕದ ಎರಡು ಅಂಕದ ಪ್ರಮುಖ ಪ್ರಶ್ನೋತ್ತರಗಳು ಯಾವುವು ಅಂತ ಏನಾದರೂ ನಿಮಗೆ ಕೇಳಬೇಕಂತ ಆಸಕ್ತಿ ಇದ್ದರೆ ಕಾಮೆಂಟ್ ಮಾಡಿ, ಅದಕ್ಕೆ ಸಂಬಂಧಪಟ್ಟಂತೆ ಸಹ ವಿಡಿಯೋ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.